ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಕೆ.ವಿ. ರಾಜುರವರು ನಿರ್ದೇಶನ ಮಾಡಿರುವ 21 ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಕೆ.ವಿ. ರಾಜುರವರು ನಿರ್ದೇಶನ ಮಾಡಿದ ಮೊದಲನೇ ಚಲನಚಿತ್ರ sangrama. ಇದು 1987ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್, ಭವ್ಯ, ಲೋಕೇಶ್, ರಾಮಕೃಷ್ಣ, ದೇವರಾಜ್, ರಮೇಶ್ ಅರವಿಂದ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಕೆ.ವಿ. ರಾಜುರವರು ನಿರ್ದೇಶನ ಮಾಡಿದ ಎರಡನೇ ಚಲನಚಿತ್ರ ಬಂಧಮುಕ್ತ. ಇದು 1987ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಟೈಗರ್ ಪ್ರಭಾಕರ್, ಭಾರತಿ ವಿಷ್ಣುವರ್ಧನ್, ರಾಮಕೃಷ್ಣ, ಅಭಿನಯ, ವಜ್ರಮುನಿ, ಸುಧೀರ್, ದೇವರಾಜ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಕೆ.ವಿ. ರಾಜುರವರು ನಿರ್ದೇಶನ ಮಾಡಿದ ಮೂರನೇ ಚಲನಚಿತ್ರ navabharatha. ಇದು 1988ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಷ್, ಮಹಾಲಕ್ಷ್ಮಿ, ಬಾಲಕೃಷ್ಣ, ಉಮಾಶ್ರೀ, ದೇವರಾಜ್, ಮಾಸ್ಟರ್ ಮಂಜುನಾಥ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಕೆ.ವಿ. ರಾಜುರವರು ನಿರ್ದೇಶನ ಮಾಡಿದ ನಾಲ್ಕನೇ ಚಲನಚಿತ್ರ indrajith. ಇದು 1989ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಷ್, ರಾಮಾಯಣ ಖ್ಯಾತಿ ದೀಪಿಕಾ, ದೇವರಾಜ್, ಶಶಿಕುಮಾರ್, ಮುಖ್ಯಮಂತ್ರಿ ಚಂದ್ರು, ದೊಡ್ಡಣ್ಣ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಕೆ.ವಿ. ರಾಜುರವರು ನಿರ್ದೇಶನ ಮಾಡಿದ ಐದನೇ ಚಲನಚಿತ್ರ yuddhakanda. ಇದು 1989ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್, ಪೂನಂ ದಿಲ್ಲಾನ್, ಭಾರತಿ ವಿಷ್ಣುವರ್ಧನ್, ದೇವರಾಜ್, ಶಶಿಕುಮಾರ್, ಶ್ರೀನಿವಾಸ ಮೂರ್ತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಕೆ.ವಿ. ರಾಜುರವರು ನಿರ್ದೇಶನ ಮಾಡಿದ ಆರನೇ ಚಲನಚಿತ್ರ ಸುಂದರಕಾಂಡ. ಇದು 1991ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಕರಾಟೆ ಕಿಂಗ್ ಶಂಕರ್ನಾಗ್, ಶಿವರಂಜನಿ, ದೇವರಾಜ್, ಜಯಂತಿ, ಅವಿನಾಶ್, ದೊಡ್ಡಣ್ಣ, ಜಗ್ಗೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಕೆ.ವಿ. ರಾಜುರವರು ನಿರ್ದೇಶನ ಮಾಡಿದ ಏಳನೇ ಚಲನಚಿತ್ರ ಕದನ. ಇದು 1991ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಷ್, ಮಹಾಭಾರತ ಖ್ಯಾತಿ ರೂಪಗಂಗೂಲಿ, ದೇವರಾಜ್, ರಾಮಕೃಷ್ಣ, ತಾರಾ, ದತ್ತಣ್ಣ, ಜಗ್ಗೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಕೆ.ವಿ. ರಾಜುರವರು ನಿರ್ದೇಶನ ಮಾಡಿದ ಎಂಟನೇ ಚಲನಚಿತ್ರ indrajith. ಇದು ಹಿಂದಿ ಚಲನಚಿತ್ರವಾಗಿದ್ದು, ಇದು 1991ರಲ್ಲಿ ಬಿಡುಗಡೆಗೊಂಡಿರುತ್ತದೆ. ಈ ಚಿತ್ರದಲ್ಲಿ ಅಮಿತಾಬ್ ಬಚ್ಚನ್, ಜಯಪ್ರದಾ, ಕುಮಾರ್ ಗೌರವ್, ನೀಲಂ, ಖಾದರ್ ಖಾನ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಕೆ.ವಿ. ರಾಜುರವರು ನಿರ್ದೇಶನ ಮಾಡಿದ ಒಂಬತ್ತನೇ ಚಲನಚಿತ್ರ ಬೆಳ್ಳಿ ಮೋಡಗಳು. ಇದು 1992ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ರಮೇಶ್ ಅರವಿಂದ್, ಮಾಲಾಶ್ರೀ, ದೊಡ್ಡಣ್ಣ, ಜಯಂತಿ, ರಾಮಕೃಷ್ಣ, ತೂಗುದೀಪ ಶ್ರೀನಿವಾಸ್ ಇನ್ನು ಮುಂತಾದವರು ನಟಿಸಿರುತ್ತಾರೆ.
ಕೆ.ವಿ. ರಾಜುರವರು ನಿರ್ದೇಶನ ಮಾಡಿದ 10ನೇ ಚಲನಚಿತ್ರ ಬೆಳ್ಳಿ ಕಾಲುಂಗುರ. ಇದು 1992ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಸುನೀಲ್, ಮಾಲಾಶ್ರೀ, ತಾರಾ, ಚಿ ಗುರುದತ್, ಅವಿನಾಶ್, ದೊಡ್ಡಣ್ಣ, ಗಿರಿಜಾ ಲೋಕೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಕೆ.ವಿ. ರಾಜುರವರು ನಿರ್ದೇಶನ ಮಾಡಿದ 11ನೇ ಚಲನಚಿತ್ರ ಪೊಲೀಸ್ ಲಾಕಪ್. ಇದು 1992ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಅರ್ಜುನ್ ಸರ್ಜಾ, ತಮಿಳು ನಟ ತ್ಯಾಗರಾಜನ್, ಕಾವ್ಯ, ವಿನಯ್ ಪ್ರಸಾದ್, ದೊಡ್ಡಣ್ಣ, ಅವಿನಾಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಕೆ.ವಿ. ರಾಜುರವರು ನಿರ್ದೇಶನ ಮಾಡಿದ 12ನೇ ಚಲನಚಿತ್ರ ಅಭಿಜಿತ್. ಇದು 1993ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ದೇವರಾಜ್, ಖುಷ್ಬು, ಅವಿನಾಶ್, ತ್ರಿವೇಣಿ, ಜಿ.ಕೆ. ಗೋವಿಂದರಾವ್, ರಾಕ್ಲೈನ್ ವೆಂಕಟೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಕೆ.ವಿ. ರಾಜುರವರು ನಿರ್ದೇಶನ ಮಾಡಿದ 13ನೇ ಚಲನಚಿತ್ರ ಬೊಂಬಾಟ್ ಹುಡುಗ. ಇದು 1993ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ನವರಸ ನಾಯಕ ಜಗ್ಗೇಶ್, ಪ್ರಿಯಾಂಕಾ, ದೊಡ್ಡಣ್ಣ, ಅವಿನಾಶ್, ಗಿರಿಜಾ ಲೋಕೇಶ್, ಸತ್ಯಜಿತ್, ಬ್ಯಾಂಕ್ ಜನಾರ್ದನ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಕೆ.ವಿ. ರಾಜುರವರು ನಿರ್ದೇಶನ ಮಾಡಿದ 14ನೇ ಚಲನಚಿತ್ರ ಉದಾರ್ ಕಿ ಜಿಂದಗಿ. ಇದು ಹಿಂದಿ ಚಲನಚಿತ್ರವಾಗಿದ್ದು, ಇದು 1994ರಲ್ಲಿ ಬಿಡುಗಡೆಗೊಂಡಿರುತ್ತದೆ. ಈ ಚಿತ್ರದಲ್ಲಿ ಜಿತೇಂದ್ರ, ಕಾಜಲ್, ಮೌಸಮಿ ಚಟರ್ಜಿ, ಸುಜಾತಾ ಮೆಹ್ತಾ ಇನ್ನೂ ಮುಂತಾದವರು ನಟಿಸಿರುತ್ತಾರೆ. ಕೆ.ವಿ. ರಾಜುರವರು ನಿರ್ದೇಶನ ಮಾಡಿದ 15ನೇ ಚಲನಚಿತ್ರ ಓ ಗಂಡಸರೇ ನೀವೆಷ್ಟು ಒಳ್ಳೆಯವರು. ಇದು 1994ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ರಮೇಶ್ ಅರವಿಂದ್, ಕುಮಾರ್ ಗೋವಿಂದ್, ಸುಮನ್ ರಂಗನಾಥ್, ತಾರಾ, ಅವಿನಾಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಕೆ.ವಿ. ರಾಜುರವರು ನಿರ್ದೇಶನ ಮಾಡಿದ 16ನೇ ಚಲನಚಿತ್ರ ಹುಲಿಯ. ಇದು 1996ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ದೇವರಾಜ್, ಅರ್ಚನಾ, ಪೂಜಾ ಲೋಕೇಶ್, ಅವಿನಾಶ್, ಶ್ರೀನಿವಾಸ್ ಮೂರ್ತಿ, ಸಂಕೇತ್ ಕಾಶಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಕೆ.ವಿ. ರಾಜುರವರು ನಿರ್ದೇಶನ ಮಾಡಿದ 17ನೇ ಚಲನಚಿತ್ರ ಯುದ್ಧ. ಇದು 1997ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ದೇವರಾಜ್, ಚರಣ್ ರಾಜ್, ಪೂಜಾ ಲೋಕೇಶ್, ಅವಿನಾಶ್, ಶರತ್ ಸಕ್ಸೇನಾ, ಡಿಸ್ಕೋ ಶಾಂತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಕೆ.ವಿ. ರಾಜುರವರು ನಿರ್ದೇಶನ ಮಾಡಿದ 18ನೇ ಚಲನಚಿತ್ರ ನಂಬರ್ 1. ಇದು 1998ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ರಾಮ್ಕುಮಾರ್, ವಿಜಯಲಕ್ಷ್ಮಿ, ಹರ್ಷ ದರ್ಬಾರ್, ಭಾವನಾ, ಅವಿನಾಶ್, ಸಾಧು ಕೋಕಿಲ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಕೆ.ವಿ. ರಾಜುರವರು ನಿರ್ದೇಶನ ಮಾಡಿದ 19ನೇ ಚಲನಚಿತ್ರ ರಾಷ್ಟ್ರಗೀತೆ. ಇದು 2001ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಸಾಯಿ ಕುಮಾರ್, ವಿನೋದ್ ರಾಜ್, ಭಾವನಾ, ಮಂಜುಳಾ ಶರ್ಮಾ, ಅವಿನಾಶ್, ಸುವರ್ಣ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಕೆ.ವಿ. ರಾಜುರವರು ನಿರ್ದೇಶನ ಮಾಡಿದ 21ನೇ ಚಲನಚಿತ್ರ ನಿಜ.
ಇದು 2004ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ನವರಸ ನಾಯಕ ಜಗ್ಗೇಶ್, ಲಹರಿ, ನಮ್ರತಾ, ಚಿ ಗುರುದತ್, ಪವಿತ್ರ ಲೋಕೇಶ್, ಹರೀಶ್ ರಾಯ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಕೆ.ವಿ. ರಾಜುರವರು ನಿರ್ದೇಶನ ಮಾಡಿದ 21ನೇ ಮತ್ತು ಕೊನೆಯ ಚಲನಚಿತ್ರ ಪಾಂಡವರು. ಇದು 2006ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಷ್, ದೇವರಾಜ್, ಜಗ್ಗೇಶ್, ರಾಮ್ಕುಮಾರ್, ಅಭಿಜಿತ್, ಭವ್ಯ, ಗುರ್ಲಿನ್ ಚೋಪ್ರಾ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇದಿಷ್ಟು ಫ್ರೆಂಡ್ಸ್, ಕೆ.ವಿ. ರಾಜುರವರು ನಿರ್ದೇಶನ ಮಾಡಿದ 21 ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.